ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಯರ ಆಗಮನ ನಿಮ್ಮ ಮನೆಯಲ್ಲಿ ಆಗಿದ್ದರೆ ಏನೆಲ್ಲ ಸೂಚನೆ ಸಿಗುತ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ರಾಯರು ನಮ್ಮ ಜೀವನದಲ್ಲಿ ಯಾವೆಲ್ಲ ಸೂಚನೆ ನೀಡ್ತಾರೆ ಅಂತ ಈ ವಿಡಿಯೋ ಪೂರ್ತಿ ನೋಡಿ. ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಏನು ಅನ್ಸುತ್ತೋ ಅಂತ ಹೇಳಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ಇವಾಗ ಪ್ರತಿಯೊಬ್ಬ ಜೀವನದಲ್ಲೂ ಕೂಡ ಸಮಸ್ಯೆಗಳು, ಕಷ್ಟಗಳು ಇದ್ದೇ ಇರ್ತದೆ. ಯಾವಾಗ ಮುಕ್ತಿ ದೊರೆಯುತ್ತೆ ಅಂತ ನಾವು ಕೂಡ ಕಾಯ್ತಾ ಇರ್ತೀವಿ. ಸೊ ಸಾಕಷ್ಟು ಜನರು ಕಾಯ್ತಾ ಇರ್ತಾರೆ. ಈ ಸಮಯದಲ್ಲಿ ನಮ್ಮ ಜೀವನಕ್ಕೆ ರಾಯರು ಹೇಗೆ ಆಗಮನ ಮಾಡ್ತಾರೆ ಅಂತ ಹೇಳ್ಬೇಕು ಅಂದ್ರೆ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರ ಪೂಜೆ ಮಾಡುವಾಗ ನಿಮಗೆ ಏನಾದರೂ ಕಣ್ಣಲ್ಲಿ ನೀರು ಬರೋದಾದ್ರೆ, ಇಲ್ಲ ಕಣ್ಣಲ್ಲಿ ನೀರು ಬರ್ತಿದೆ ಅಂದ್ರೆ ಅಲ್ಲಿಗೆ ನೀವು ಅರ್ಥ ಮಾಡ್ಕೊಬಿಡ್ರಿ, ಅದಕ್ಕೆ ರಾಯರು ನಿಮ್ಮ ಲೈಫಲ್ಲಿ ಇದ್ದಾರೆ ಅಂತಾನೆ ಅರ್ಥ, ನಿಮ್ಮ ಮನೇಲಿ ಇದ್ದಾರೆ ರಾಯರು ಅಂತಾನೆ ಅರ್ಥ. ಏನೆಲ್ಲ ಸೂಚನೆಗಳು ಅವರು ಕೊಡ್ತಾರೆ ಅಂತ ಇವಾಗ ತಿಳ್ಕೊಳ್ಳೋಣ. ನೀವು ರಾಯರ ದೇವಸ್ಥಾನಕ್ಕೆ ಹೋಗುವಾಗ ಆಗ್ಬೋದು, ಇಲ್ಲ ನೀವು ಮನೇಲಿ ಪೂಜೆ ಮಾಡುವಾಗಲೇ ಆಗ್ಬೋದು, ನಿಮ್ಮ ಕಣ್ಣಲ್ಲಿ ನೀರು ಬರ್ತಿದೆ ಅಂದರೆ ಅದು ತುಂಬ ಒಳ್ಳೆಯ ಸೂಚನೆ ಅಂತಲೇ ಅನ್ಕೋಬೋದು. ಅದಕ್ಕೆ ರಾಯರು ನಿಮ್ಮ ಭಕ್ತಿ ಮೆಚ್ಚಿ ನಿಮ್ಮ ಕಣ್ಣಲ್ಲಿ ನೀರು ಬರೋ ಅಂಥದ್ದು. ಅದು ನೀವು ಅಳಬೇಕು ಅಂತ ಅಳೋದಲ್ಲ, ಅದು ಶ್ರದ್ಧೆ ಭಕ್ತಿ ಜಾಸ್ತಿ ಆದಾಗ ಬರೋ ಅಂಥದ್ದು. ಅದು ನನಗೂ ಕೂಡ ಆಗಿದೆ. ಹೇಗಂತಂದರೆ ಅದರ ಅರ್ಥ ರಾಯರು ಸದಾ ತನ್ನ ಆಶೀರ್ವಾದವನ್ನು ನಿಮ್ಮ ಮೇಲೆ ಇಟ್ಟಿರ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಅವರು ನಿಮ್ಮನ್ನು ಕಾಪಾಡ್ತಾರೆ ಅಂತ ಅನ್ನೋ ನಂಬಿಕೆ ಕೂಡ ಇರುತ್ತೆ. ಮತ್ತು ಇವಾಗ ನೀವು ಯಾರಾದರೂ ಒಂದು ಕಷ್ಟದಲ್ಲಿ ಸಿಲುಕಿದ್ದಾರೆ ಅಂತ ಅಂದಾಗ ರಾಯರು ನಾನಿದ್ದೇನೆ ನಿಮ್ಮ ಜೊತೆ ಅಂತ ತಿಳಿಸೋಕೆ ಅಂತಾನೆ ನಿಮ್ಮ ಸುತ್ತಮುತ್ತ ಆಗುವಂತೆ ಮಾಡ್ತಿರ್ತಾರೆ ರಾಯರು ಅಂತ ಅರ್ಥ. ಮತ್ತು ನೀವು ಹೊರಗಡೆ ಹೋಗುವಾಗ ಇಲ್ಲ ಕಷ್ಟದಲ್ಲಿ ಇದ್ದಾಗ ನಿಮ್ಮ ಕಣ್ಣಿಗೆ ಸನ್ಯಾಸಿಗಳು ಇಲ್ಲ ಅಂದರೆ ಸಂತರುಗಳು ಕಾಣಿಸಿದ್ರೆ ಅದು ಅದೃಷ್ಟ ಅಂತಲೇ ಹೇಳ್ಬೋದು, ರಾಯರ ಸ್ವರೂಪ ಅಂತಲೇ ಕೂಡ ತಿಳ್ಕೊಬೋದು. ಯಾಕಪ್ಪ ಅಂತ ಅಂದರೆ ಸಮಸ್ಯೆದಲ್ಲಿ ಇರ್ತೀವಿ, ತುಂಬ ಕಷ್ಟ ಪಡ್ತಿರ್ತೀವಿ, ಆ ಸಮಸ್ಯೆಗೆ ಇಂದ ಆಚೆ ಬರಬೇಕು ಅಂತ ಅದು ಸಾಧ್ಯನೇ ಆಗ್ತಿಲ್ಲ ಅನ್ನೋ ಟೈಮಲ್ಲಿ ರಾಯರು ನಿಮಗೆ ಆ ಥರ ರಾಯರ ಸ್ವರೂಪನೇ ಆ ರೀತಿ ಬರುತ್ತೆ ಅಂತಲೇ ತಿಳ್ಕೊಬೇಕು. ಸೊ ರಾಯರೇ ಒಂದು ಆಶೀರ್ವಾದ ನಮಗೆ ಕೊಟ್ಟಿದ್ದಾರೆ ಅಂತಲೇ ಅನ್ಕೋಬೋದು ಅಂತ ಗೊತ್ತಾಗುತ್ತೆ. ಏನಕ್ಕಪ್ಪ ಈ ರೀತಿ ಆಗ್ತಿದೆ ನನ್ನ ಜೀವನದಲ್ಲಿ, ನಾನು ಎಷ್ಟೇ ಪ್ರಯತ್ನ ಪಟ್ಟರು ಈ ಸಮಸ್ಯೆಯಿಂದ ಹೊರಗೆ ಬರೋಕ್ಕೆ ಆಗ್ತಿಲ್ವಲ್ಲ ದೇವರೇ ಅಂತ ನೀವು ಅನ್ಕೋತಿರ್ತೀರ. ಅಂಥ ಟೈಮ್ಗೆ ಅಲ್ಲಿ ರಾಯರು ನಿಮಗೆ ಒಂದು ಕರೆನ ಕೊಡ್ತಾರೆ. ಸೊ ಅದು ಏನು ಅಂತಂತಂದರೆ ಸ್ವತಃ ಅವರೇ ಬಂದ್ಬಿಟ್ಟು ನಮ್ಮ ಅಂತರಂಗದಿಂದ ಒಳ ಮನಸ್ಸಿನಿಂದ ಏನಾಗುತ್ತೆ ನಮ್ಮ ಲೈಫಲ್ಲಿ ಅಂತ ಸ್ವತಃ ರಾಯರೇ ಬಂದು ಕರೆ ಕೊಡೋ ಅಂಥದ್ದು ನಿಮ್ಮ ಮನಸ್ಸೊಳಗೆ ಆಗುತ್ತೆ. ಮತ್ತೆ ಅದು ನಿಮಗೂ ಕೂಡ ಸರಿಯಾದ ಮಾರ್ಗವನ್ನು ತೋರಿಸ್ತದೆ. ಮತ್ತೆ ಇದೆಲ್ಲ ಆದಮೇಲೆ ನಮಗೂ ಅವಾಗ ಹೇಳ್ದಂಗೆ ನೀವೇನಾದ್ರೂ ಆಚೆ ಹೋದಾಗ್ಲೇ ಆಗ್ಬೋದು, ಇಲ್ಲಾಂದ್ರೆ ಮನೆ ಹತ್ರನೇ ಆಗ್ಬೋದು, ಇಲ್ಲಾಂದ್ರೆ ನಿಮ್ಗೆ ಕಣ್ಗೆ ಹಸುಗಳು ಕಾಣಿಸ್ಬೋದು, ಮನೆ ಹತ್ರ ಹಸುಗಳು ಬರ್ಬೋದು. ಸೊ ಇವೆಲ್ಲ ನಿಮ್ಗೆ ಅನ್ಕೋಬೇಕು, ಇದೆಲ್ಲ ತುಂಬಾ ಒಳ್ಳೆ ಸೂಚನೆ ಅಂತಾನೆ ಹೇಳ್ಬೋದು. ಸ್ವತಃ ರಾಯರೇ ನಿಮ್ಮ ಕಷ್ಟವನ್ನು ನೋಡ್ದೇನೆ ಹಸುವಿನ ಮುಖಾಂತರ ನಿಮ್ಮ ಕಷ್ಟವನ್ನು ಹೋಗಿಸಬಹುದು ಅಂತಾನೆ ಹೇಳ್ಬೋದು. ಇನ್ನು ಸಿಂಪಲ್ ಆಗಿ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ನೀವೇನಾದ್ರೂ ಪೂಜೆ ಮಾಡ್ತಿರುವಾಗ ರಾಯನೇ ಕೇಳ್ಕೊಬಿಡಿ, ನೀ ನನ್ ಜೊತೆ ಇದ್ದೀರಾ ರಾಯರೇ, ನೀವು ನನ್ನ ಕಷ್ಟಕ್ಕೆ ದಾರಿ ತೋರ್ತೀರಾ, ನೀವು ನನ್ನ ಜೊತೆಯಲ್ಲಿ ಇದ್ದೀರಾ ಎಂದು ಸೂಚನೆ ಕೊಡಿ ಅಂತ ಭಕ್ತಿಯಿಂದ ಕೇಳ್ಕೊಳ್ಳಿ. ಆಗ ರಾಯರು ಯಾರಾದರೂ ಒಂದು ಸೂಚನೆ ನಿಮಗೆ ಯಾವ ರೀತಿನಾದ್ರೂ ನೀಡೇ ನೀಡ್ತಾರೆ. ಆದ್ರೆ ನೀವು ಮಾಡೋ ಅಂತ ಕೆಲಸವನ್ನು ಕರೆಕ್ಟಾಗಿ ಮಾಡಿ, ಶ್ರದ್ಧೆಯಿಂದ ಮಾಡಿ, ಪ್ರಯತ್ನ ಪಟ್ಟು ಮಾಡಿ, ಕಷ್ಟಪಟ್ಟು ಮಾಡಬೇಡಿ, ಇಷ್ಟಪಟ್ಟು ಮಾಡಿ. ಅದರ ಫಲ ಅನ್ನೋದು ನಿಮಗೆ ಯಾವ ಟೈಮ್ಗೆ ಸಿಗ್ಬೇಕೋ ಆ ಟೈಮ್ಗೆ ಸಿಕ್ಕೇ ಸಿಗುತ್ತದೆ. ಮತ್ತೆ ಎಲ್ರೂ ಕಷ್ಟ ಪರಿಹಾರ ಕೊಡ್ತಾರೆ, ಆದ್ರೆ ನನ್ಗೆ ಮಾತ್ರ ಕೊಡ್ತಿಲ್ಲ ಅಂತ ಅನ್ಕೋಬೇಡಿ. ರಾಯರು ಕಾಯಿಸಿ ನೋಡ್ತಾರೆ, ನೋಡಿ ನಂತರ ಅದಕ್ಕೆ ಪ್ರತಿಫಲ ಅನ್ನೋದು ಕೊಡ್ತಾರೆ. ಇವಾಗ ಮಗು ಹುಟ್ಟಿದ ತಕ್ಷಣ ನಡೆಯೋಲ್ಲ ಅಲ್ವಾ? ಸೊ ಹಾಗೆ ಅದು ಕೂಡ ಹಾಗೇನೆ ಕಷ್ಟ ಅನ್ನೋದು ಅಷ್ಟೇ, ಬಂದಿದ ತಕ್ಷಣ ಹೋಗ್ಬಿಡೋಲ್ಲ. ಬಂದಿದ ತಕ್ಷಣ ಹೋಗ್ಬಿಟ್ರೆ ಅದು ಕಷ್ಟಕ್ಕೆ ವ್ಯಾಲ್ಯೂನೇ ಇರೋದಿಲ್ಲ, ಅದನ್ನ ಕಷ್ಟ ಅಂತಾನೂ ಕೂಡ ಕರೆಯೋದಿಲ್ಲ. ಸೊ ಇವಾಗ ಗಾದೆ ಕೂಡ ಹೇಳ್ತಾರೆ, ಕಷ್ಟ ಅನ್ನೋದು ಮನುಷ್ಯನಿಗೆ ಬರ್ದೆ ಏನ್ ಮರಕ್ಕೆ ಬರುತ್ತೆ ಅಂತ ಹೇಳ್ತಾರಲ್ಲ, ಸೊ ಹಾಗೆ ಇದು ಕೂಡ ಕಷ್ಟ ಬಂದಾಗ ಮಾತ್ರ ದೇವರ ಮೊರೆ ಹೋಗೋದಲ್ಲ, ಕಷ್ಟ ಬರ್ಲಿ ಸುಖ ಬರ್ಲಿ ದೇವ್ರ ಜೊತೆ ಇರ್ಬೇಕು. ದೇವ್ರು ನೋಡ್ತಿರ್ತಾರೆ, ನೋಡಿ ಏನ್ ಮಾಡ್ಬೇಕು ಅನ್ನೋದನ್ನೇ ಮಾಡ್ತಾರೆ. ಸೊ ಅದಕ್ಕೆ ಹೇಳೋದು ನಂಬಿಕೆ ಅನ್ನೋದು ಮುಖ್ಯ. ನಂಬಿಕೆ ಇದ್ರೇನೆ ಅಲ್ವಾ ಜೀವನ ಆಗೋದು. ಫಾರ್ ಎಕ್ಸಾಂಪಲ್, ಇವಾಗ ನಾವು ಟ್ರಾವೆಲ್ ಮಾಡ್ತಿರ್ತೀವಿ. ಸೊ ನಾವು ನಂಬಿಕೆ ಇಟ್ಟಿನೇ ಅಲ್ವಾ ಬಸ್ ಹತ್ತೋದು. ಸೊ ಇವಾಗ ಟ್ರಾವೆಲ್ ಮಾಡ್ತಾ ಇರೋ ಕಂಡಕ್ಟರ್ನ ನಾವು ಹೇಗೆ ನಂಬೋಕ್ಕಾಗುತ್ತೆ ಹೇಳಿ? ಅವ್ರು ಯಾವ ಕಡೆ ಕರ್ಕೊಂಡು ಹೋಗ್ತಾರೋ, ಇವಾಗ ಅವ್ರ ಜೀವದ ಮೇಲೆ ಅವ್ರಿಗೆ ನಂಬಿಕೆ ಇರಲ್ಲ. ಸೊ ಅವ್ರ ಮೇಲೆ ನಾವು ನಂಬಿಕೆ ಇಟ್ಟು ಅವರ ಬಸ್ನ ನಾವು ಹತ್ಕೊಂಡು ಹೋಗ್ತೀವಿ. ಸೊ ಇದು ಕೂಡ ಹಾಗೇನೆ. ಇವಾಗ ಇನ್ನೊಂದು ಹೇಳ್ಬೇಕು ಅಂದ್ರೆ, ಇವಾಗ ಮಕ್ಳನ್ನ ನಾವು ಸ್ಕೂಲ್ಗೆ ಸೇರಿಸ್ತೀವಿ. ಸ್ಕೂಲ್ಗೆ ಸೇರಿಸ್ಬೇಕು ಅಂತ ಅಂದಾಗ ನಾವು ಆ ಟೀಚರ್ನ ಮೇಲೆ ನಮಗೆ ನಂಬಿಕೆ ಇಟ್ಟು ಅಲ್ವಾ ಸ್ಕೂಲ್ನ ಸೇರ್ಸೋದು. ನಮ್ಮ ಮಕ್ಕಳ ಭವಿಷ್ಯ ಅವ್ರು ಚೆನ್ನಾಗಿ ರೂಪಿಸ್ತಾರೆ ಅಂತ ಹೇಳ್ಬಿಟ್ಟು ಟೀಚರ್ ಮೇಲೆ ನಂಬಿಕೆ ಇಟ್ಬಿಟ್ಟು ನಾವು ಸ್ಕೂಲ್ಗೆ ಸೇರಿಸ್ತೀವಿ. ಸೊ ಇದು ಕೂಡ ಹಾಗೆ, ನಾವು ಒಂದಲ್ಲ ಒಂದು ನಂಬಿಕೆನ ಇಟ್ಕೊಂಡು ಇಟ್ಟಿನೇ ಅಲ್ವಾ ಜೀವನ ನಡೆಸೋದು. ಇದಿಷ್ಟನ್ನ ನಾವು ತಿಳ್ಕೊಬಿಟ್ರೆ ಎಲ್ಲ ಎಂತಹ ಕಷ್ಟ ಬಂದ್ರೂ ಕೂಡ ನಾವು ನಿಭಾಯಿಸ್ಕೊಂಡು ಹೋಗ್ತೀವಿ. ಕಷ್ಟನೇ ಇರಬಾರ್ದಪ್ಪ ನನ್ನ ಲೈಫಲ್ಲಿ ಅಂತ ಕೇಳ್ಕೊಳ್ಳೋ ಬದಲು, ರಾಯರೇ ಎಂಥ ಕಷ್ಟ ಬಂದ್ರೂ ಕೂಡ ನೀವು ನನ್ನ ಜೊತೇಲಿ ಇದ್ದು ನಾನು ಅದನ್ನು ನಿಭಾಯಿಸೋ ರೀತಿ ನನಗೆ ಧೈರ್ಯ ಕೊಡಿ, ಶಕ್ತಿ ಕೊಡಿ ತಂದೆ, ನೀವು ಒಬ್ರು ನನ್ನ ಜೊತೆ ಇರಿಯಪ್ಪ ರಾಯರೇ ಅಂತ ಕೇಳ್ಕೊಳ್ಳಿ. ಅವಾಗ ನೋಡಿ ನಿಮ್ ಜೀವನ ಎಷ್ಟು ಸುಂದರವಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಮನುಷ್ಯನಿಗೆ ಕಷ್ಟ ಅನ್ನೋದು ಬಂದಾಗ್ಲೇ ಅಲ್ವಾ ಗೊತ್ತಾಗೋದು ಅವನು ದೇವರ ಮೇಲೆ ಎಷ್ಟು ನಂಬಿಕೆ ಇಟ್ಟಿರ್ತಾನೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲಾ ಮನುಷ್ಯರಿಗೂ ಅಷ್ಟೇ ಕಷ್ಟ ಅನ್ನೋದು ಬಂದೇ ಬರುತ್ತೆ. ಸೊ ನಾವು ನಂಬಿಕೆನ ಕಳ್ಕೊಳ್ಳೋದಿಕ್ಕೆ ಹೋಗ್ಬಾರ್ದು. ನಾವು ದೇವರ ಆರಾಧ್ಯ ಹೇಗೆ ಮಾಡ್ತಿರ್ತೀವೋ ಸೊ ಪ್ರತಿನಿತ್ಯ ಹಾಗೆ ಮಾಡ್ಬೇಕು. ಇವಾಗ ಕಷ್ಟ ಬಂದಾಗ ಕುಗ್ಗೋದು, ಸಿರಿ ಬಂದಾಗ ಹಿಗ್ಗೋದು, ಆ ರೀತಿ ಮಾಡಬಾರ್ದು. ಇವಾಗ ನಮ್ಗೆ ಇವಾಗ ಬಡವ್ರಿಗೆ ಜಾಸ್ತಿ ಕಷ್ಟ ಬರಲ್ಲ, ಶ್ರೀಮಂತರಿಗೆ ಜಾಸ್ತಿ ಕಷ್ಟ ಬರೋದು. ಅವ್ರು ಇವಾಗ ದುಡ್ಡನ್ನ ಜಾಸ್ತಿ ಇಟ್ಟಿರ್ತಾರೆ, ಬಟ್ ಅವ್ರಿಗೆ ನೆಮ್ಮದಿ ಇರೋದಿಲ್ಲ. ಬಟ್ ನಮ್ಗೆ ಹಾಗಲ್ಲ, ನೆಮ್ಮದಿ ಅನ್ನೋದು ತುಂಬಾನೇ ಇದೆ. ಸೊ ಅದಕ್ಕೋಸ್ಕರನೇ ಹೇಳೋದು, ಕಷ್ಟ ಮನುಷ್ಯಗೆ ಬರ್ತೇನೆ ಮರಕ್ಕೆ ಬರುತ್ತಾ ಅಂತ ಹೇಳ್ಬಿಟ್ಟು, ಕಷ್ಟ ಬರ್ಲಿ ಸುಖ ಬರ್ಲಿ ಕುಗ್ದೇನೆ ಹಿಗ್ದೇನೆ ಜೀವನನ ಮಧ್ಯಮದಲ್ಲಿ ನಡ್ಸ್ಕೊಂಡು ಹೋಗುವಾಗ್ಲೇನೆ ನಮ್ಗೆ ಅದ್ರ ಪ್ರತಿಫಲ ಅನ್ನೋದು ಸಿಗುತ್ತೆ. ಸೊ ಇವಾಗ ಕಷ್ಟ ಬಂತು ಅಂತ ಅಂದ್ಬಿಟ್ಟು ದೇವ್ರನ್ನ ದೂರೋದಲ್ಲ, ಆ ಕಷ್ಟಕ್ಕೆ ಪ್ರತಿಫಲ ಅನ್ನೋದು ನಮ್ಗೆ ದೇವ್ರು ಕೊಟ್ಟೆ ಕೊಡ್ತಾರೆ, ಯಾವಾಗಾದ್ರೂ ಕಾಯಿಸಿ ಕೊಡ್ತಾರೆ ಅಂತ ಹೇಳ್ತಾರೆ. ಬಟ್ ಕಾಯಿಸಿದ ನಂತರನೇ ಇವಾಗ ನಾವು ತುಪ್ಪವನ್ನ ಬಿಸಿಲೇ ತಿನ್ನೋದಿಕ್ ಆಗೋದಿಲ್ಲ, ಸುಡುತ್ತೆ. ಸೊ ಅದನ್ನ ಆರಾದ್ಮೇಲೆ ಯಾವಾಗ ತಿನ್ಬೇಕು ಆವಾಗ್ಲೇ ತಿನ್ಬೇಕು ಅಲ್ವಾ? ಸೊ ಅದು ಕೂಡ ಹಾಗೇನೆ, ಯಾವ ಟೈಮ್ಗೆ ಬರ್ಬೇಕು ಸೊ ಆ ಟೈಮ್ಗೆ ಬರುತ್ತೆ. ಸೊ ಕಷ್ಟವನ್ನು ಕೊಟ್ಟಿದ್ದಾನೆ ಅಂತ ಅಂದ್ಬಿಟ್ಟು ದೇವ್ರನ್ನ ದೂರೋದಲ್ಲ, ನೀವು ನಮ್ ಜೊತೆ ಇರಿಯಪ್ಪ ಅಂತ ಹೇಳ್ಕೊಂಡು ಆವಾಗ ಎಂಥದೇ ದೊಡ್ಡ ಕಷ್ಟ ಇದ್ರೂ ಕೂಡ ಗೊತ್ತಾಗಲ್ಲ, ಅದು ಮಂಜಿನಂತೆ ಕರ್ಗೋಗ್ಬಿಡುತ್ತೆ. ಸೊ ಇವತ್ತಿರೋರು ನಾಳೆ ಇರೋದಿಲ್ಲ, ಯಾವುದು ಕೂಡ ಶಾಶ್ವತ ಅಲ್ಲ. ಕೊನೆಯದಾಗಿ ಹೇಳ್ಬೇಕು ಅಂದ್ರೆ ನಂಬಿಕೆನೇ ರಾಯರು. ರಾಯರಿದ್ದಾರೆ ಅಂತ ಹೇಳ್ಕೊಂಡು ಭಜಿಸಿ. ಸೊ ನಾವು ಎಂಥದೇ ಕಷ್ಟದಲ್ಲಿದ್ರೂ ನಿಮ್ಗೆ ಒಂದು ಶ್ಲೋಕ ಹೇಳ್ತೀನಿ, ಸೊ ಅದನ್ನ ಹೇಳಿದ್ರೆ ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸೊ ಈ ಶ್ಲೋಕವನ್ನ ನಿಮ್ಗೆ ಯಾವಾಗ ಬೇಕಾದ್ರೂ ನೀವು ಹೇಳ್ಬೋದು. ಪೂಜೆ ಮಾಡುವಾಗ್ಲಂತೂ ನೀವು ಖಂಡಿತವಾಗ್ಲೂ ಇದನ್ನ ಹೇಳ್ಬೇಕು. ಸೊ ಹೇಳೋದ್ರಿಂದ ತುಂಬಾನೇ ಒಳ್ಳೆಯದಾಗುತ್ತೆ.